Kannada ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದ ಬರಹಗಾರ್ತಿ Asha raghu ಅವರ ಈ ಹಠಾತ್ ನಿರ್ಗಮನ ನಿಜಕ್ಕೂ ನಂಬೋಕೆ ಆಗ್ತಾ ಇಲ್ಲ. ಮಲ್ಲೇಶ್ವರಂನ ಅವರ ಮನೆಯಲ್ಲೇ ತಮ್ಮ ಜೀವನ ಮುಗಿಸಿಕೊಂಡಿರೋ ಈ ಸುದ್ದಿ ಕೇಳಿ ಇಡೀ ಸಾಹಿತ್ಯ ಮತ್ತು ಕಲಾಕ್ಷೇತ್ರ ಸ್ತಬ್ಧವಾಗಿದೆ. ಇವರ ಈ ನಿರ್ಧಾರಕ್ಕೆ ಮುಖ್ಯ ಕಾರಣ ಅವರ ಪತಿ KC raghu ಅವರ ಅಗಲಿಕೆ ಅಂತಲೇ ಹೇಳಲಾಗ್ತಾ ಇದೆ. ಎರಡು ವರ್ಷಗಳ ಹಿಂದೆ ಕ್ಯಾನ್ಸರ್ನಿಂದಾಗಿ ರಘು ಅವರು ತೀರಿಕೊಂಡಾಗ ಆಶಾ ಅವರು ತುಂಬಾ ಕುಗ್ಗಿ ಹೋಗಿದ್ರು. KC raghu ಅವರು ಖ್ಯಾತ ಆಹಾರ ತಜ್ಞರಾಗಿದ್ರು. ಲೇಖಕಿ ಆಶಾ ಅವರಿಗೆ ಪತಿ ಅಂದ್ರೆ ಅವರಿಗೆ ಬರೀ ಸಂಗಾತಿ ಮಾತ್ರ ಆಗಿರ್ಲಿಲ್ಲ, ಬದಲಿಗೆ ಅವರ ಇಡೀ ಪ್ರಪಂಚವೇ ಆಗಿದ್ರು. ಪತಿಯ ಸಾವಿನ ನಂತರ ಅವರು ಪಟ್ಟ ನೋವು, ಆ ಒಂಟಿತನ ಅವರ ಬರಹಗಳಲ್ಲೂ ಆಗಾಗ ಕಾಣಿಸ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹಾಕ್ತಾ ಇದ್ದ ಪೋಸ್ಟ್ಗಳನ್ನ ನೋಡಿದ್ರೆ ಅವರಿಗೆ ಪತಿಯ ನೆನಪು ಯಾವ ಮಟ್ಟಕ್ಕೆ ಕಾಡ್ತಿತ್ತು ಅನ್ನೋದು ಅರ್ಥವಾಗುತ್ತೆ. ವೀಕ್ಷಕರೇ, ಪ್ರೀತಿ ಮನುಷ್ಯನನ್ನ ಎಷ್ಟು ಎತ್ತರಕ್ಕೆ ಬೆಳೆಸುತ್ತೋ ಅದೇ ಪ್ರೀತಿಯ ವ್ಯಕ್ತಿ ದೂರಾದಾಗ ಮನುಷ್ಯನನ್ನ ಅಷ್ಟೇ ಪಾತಾಳಕ್ಕೆ ತಳ್ಳಿಬಿಡುತ್ತೆ ಅನ್ನೋದಕ್ಕೆ ಆಶಾ ಅವರ ಜೀವನವೇ ಒಂದು ಸಾಕ್ಷಿ. ಕಳೆದ ಹತ್ತು ದಿನಗಳ ಹಿಂದಷ್ಟೇ ಅವರ ಪತಿ ತಮ್ಮ ಕನಸನ್ನು ಬಂದ ವಿಷಯವನ್ನ ಹಂಚಿಕೊಂಡಿದ್ರು. ಅವರು ಹಾಕಿದ್ದ ಆ ಫೇಸ್ಬುಕ್ ಪೋಸ್ಟ್ ಈಗ ಎಲ್ಲರ ಕಣ್ಣಲ್ಲಿ ನೀರು ತರಿಸ್ತಿದೆ. ಆ ಪೋಸ್ಟ್ ಹೀಗಿತ್ತು: ಹೀಗೊಂದು ಕನಸಾಯಿತು. ಇಂದು ಬೆಳಗಿನ ಜಾವ ನನ್ನವರು ಕನಸಿನಲ್ಲಿ ಕಾಣಿಸಿಕೊಂಡ್ರು. ಬಹಳ ಸಹಜವಾಗಿದ್ರು. ನನಗೆ ಅವರು ತೀರಿಕೊಂಡ ಮೇಲೆ ನೋಡಲು ಬಂದಿದ್ದಾರೆಂಬ ಸಂಪೂರ್ಣ ಅರಿವಿತ್ತು. ಸಡಗರದಲ್ಲಿ ಮಾತನಾಡಿಸ್ದೆ. ಉಳಿದವರನ್ನ ಕನಸಿನಲ್ಲೇ ಕಾಣ್ತಿದ್ದಾರಾ ನಿಮಗೆ ಅಂತೆಲ್ಲ ಕೇಳ್ದೆ. ಅವರು ತಿಣುಕಾಡಿದ್ರು. ಆದರೆ ಮಗಳು ನೇರವಾಗಿ ಬಂದು ತನ್ನಪ್ಪನನ್ನು ತಟ್ಟಿ how are you ಅಂತ ಮಾತನಾಡಿಸಿದ್ಲು. ಅವರು ಅವಳೊಂದಿಗೆ ಮಾತನಾಡಿಸಿದ್ರು. ಕನಸಿನಲ್ಲಿ ನನ್ನ ತಲೆ ಕೂದಲು ತುಂಡಾಗಿತ್ತು. ನನ್ನ ಕೂದಲಲ್ಲಿ ಬೆರಳಾಡಿಸಿ ಯಾವುದೋ ಶ್ಯಾಂಪ್ ಹೆಸರು ಹೇಳಿದ್ರು. ನಾನು ನಕ್ಕೆ. ನಂತರ ನಾನು ಈಗ ಫ್ರಾನ್ಸಿಗೆ ಹೋಗ್ತಿದ್ದೀನಿ ಅಂತಂದ್ರು. ಮಾರಿಷಸ್ ಅಂತ ಕೂಡ ಜೊತೆಗೆ ಸೇರಿಸಿದ್ರು ಅಂತ ಅರೆ ಬರೆ ನೆನಪು. ಇಷ್ಟಾಗುವುದರಲ್ಲಿ ಸಂತೋಷಕ್ಕೆ ಫಳ್ಳನೆ ಕಣ್ಣು ಬಿಟ್ಬಿಟ್ಟೆ. ಸಂತೋಷಕ್ಕೆ ಮೊದಲು, ಆ ನಂತರ ಅವರ ಫೋಟೋ ನೋಡಿಕೊಂಡು ಭಾವ ಉಕ್ಕಿ ಅತ್ತು ಅತ್ತು ಕೆಡವಿದೆ. ಫ್ರಾನ್ಸಿಗೆ ಹೋದ್ರೆ ನಿಜಕ್ಕೂ ಸಿಕ್ಕರೂ ಸಿಗಬಹುದು ಅನ್ನುವ ಲಹರಿಯಲ್ಲಿಯೇ ಇನ್ನೂ ಇದ್ದೇನೆ ಅಂತ ಬರೆದುಕೊಂಡಿದ್ರು. Asha raghu ಅವರು ಕಾದಂಬರಿಕಾರ್ತಿಯಾಗಿ ಪ್ರಸಿದ್ಧರಾಗಿದ್ರು. ದೂರದರ್ಶನ ಕ್ಷೇತ್ರದಲ್ಲೂ ಸಂಭಾಷಣಕಾರ್ತಿಯಾಗಿ ಮತ್ತು ಸಹಾಯಕ ನಿರ್ದೇಶಕಿಯಾಗಿಯೂ ಕೆಲಸವನ್ನ ಮಾಡಿದ್ರು. ಅರವತ್ತರ ದಶಕದ ಕತೆಗಳನ್ನು ಅಥವಾ ಇಂದಿನ ಆಧುನಿಕ ಬದುಕಿನ ತೊಳಲಾಟಗಳನ್ನು ತಮ್ಮ ಆವರ್ತ ಗತ ಅಂತಹ ಕಾದಂಬರಿಗಳ ಮೂಲಕ ಕಟ್ಟಿಕೊಡ್ತಿದ್ದ ಆಶಾ ಅವರು ಇಷ್ಟು ಬೇಗ ಸೋತು ಹೋಗ್ತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಬರೀ ಬರವಣಿಗೆ ಅಷ್ಟೇ ಅಲ್ಲದೆ ಕಿರುತೆರೆ ಮತ್ತು ರಂಗಭೂಮಿಯಲ್ಲೂ ತಮ್ಮದೇ ಆದ ಗುರುತನ್ನು ಮೂಡಿಸಿದ್ದ ಅವರು ಪ್ರತಿಭೆಯ ಗಣಿಯಾಗಿದ್ರು. ಆದ್ರೆ ಆ ಪ್ರತಿಭೆಯ ಹಿಂದೆ ಅದೆಂತಹ ಮೌನವಾದ ನೋವಿತ್ತು ಅನ್ನೋದು ಈಗ ಅವರ ಸಾವಿನ ನಂತರ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಅಸಹಜ ಸಾವಿನ ಪ್ರಕರಣವನ್ನ ದಾಖಲಿಸಲಾಗಿದ್ದು ಹೆಚ್ಚಿನ ತನಿಖೆ ಮುಂದುವರೆದಿದೆ. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನ ಕುಟುಂಬದವರಿಗೆ ಹಸ್ತಾಂತರಿಸಲಾಗಿದೆ ಅಂತ ಮಲ್ಲೇಶ್ವರಂ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಇಂದು ಸಂಜೆಯೇ ಅಂತ್ಯಕ್ರಿಯೆ ನೆರವೇರಿಸಲಾಗುವುದು ಎಂದು ಅವರ ಕುಟುಂಬದ ಮೂಲಗಳು ಹೇಳಿವೆ.